ಏನು ಹೇಳೋದೇನಿದೆ, ಭಾಳ ಸಂತೋಷ ಆಗ್ತಾ ಇದೆ. ಅಂದರೆ ಇಂತಹ ಒಂದು ಕಾರ್ಯಕ್ರಮವನ್ನು ನಾನು ಏರ್ಪಾಡು ಮಾಡಿದೆ ಅನ್ನೋದು ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಹೇಗೆ ಬರುತ್ತೆ, ಹೇಗೆ ಮೂಡಿ ಬರುತ್ತೆ, ಯಾವ ಥರ ಜನ ಇದಕ್ಕೆ ಸ್ಪಂದಿಸ್ತಾರೆ ಅಂತ ತುಂಬಾ ನನಗೆ ಆತಂಕ, ಭಯ ಇತ್ತು. ಆದರೆ ಇವತ್ತು ಈ ಜನಸ್ತೋಮವನ್ನು ನೋಡಿ ಬಹಳ ಬಹಳ ಖುಷಿ ಆಗ್ತಾ ಇದೆ. ಅಂದರೆ ಪುರುಷ ನೃತ್ಯ ಕಲಾವಿದರನ್ನ ನೋಡೋಕ್ಕೆ ಬಹಳ ಸಂತೋಷದಿಂದ, ಉತ್ಸಾಹದಿಂದ, ಕ್ಯೂರಿಯಾಸಿಟಿಯಿಂದ ಎಷ್ಟು ಜನ ಬಂದು ಕೂತ್ಕೊಂಡು ತಾಳ್ಮೆಯಿಂದ ಇಡೀ ಕಾರ್ಯಕ್ರಮವನ್ನು ವೀಕ್ಷಿಸಿ, ಅದು ಮಳೆ ಬರುತ್ತೆ ಅನ್ನೋ ಸಂದರ್ಭದಲ್ಲಿ ಕೂಡ ಇಷ್ಟು ಜನ ಬಂದಿದ್ದಾರೆ ಅಂದರೆ ತುಂಬ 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 ಸಂತೋಷ ಆಗ್ತಾ ಇದೆ.
ಪುರುಷರನ್ನೇ ಕಾನ್ಸಂಟ್ರೇಟ್ ಮಾಡಿ ಮಾಡಿದ್ರು.
ಅಂದರೆ ಅದೇ ನಾನು ಈಗ ತಾನೇ ಹೇಳ್ದಂಗೆ ಪುರುಷ ಕಲಾವಿದರು ಬಹಳ ಪೇರೆಂಟ್ಸ್ ಕಡೆಯಿಂದ ಕೆಲವು ಸಲ ಎನ್ಕರೇಜ್ಮೆಂಟ್ ಸಿಗೋದಿಲ್ಲ. ನಾನು ಹೇಳ್ದಂಗೆ ತುಂಬ ಭಯ ಪಡ್ತಾರೆ ಪೇರೆಂಟ್ಸು, ಗಂಡು ಮಕ್ಕಳು ಡಾನ್ಸ್ ಮಾಡಿದ್ರೆ ಹುಡುಗಿರ ಥರ ಆಗ್ಬಿಡ್ತಾರೆ, ಹಂಗಾಗ್ತಾರೆ ಹಿಂಗಾಗ್ತಾರೆ ಅಂತ. ಆದರೆ ಎಷ್ಟೋ ಸಲ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ನಾಟ್ಯ ಬಂದಿದ್ದೆ ನಟರಾಜನಿಂದ. ಶಿವನೇ ನಾಟ್ಯಕ್ಕೆ ಅಧಿಪತಿ, ಅವನು ಗಂಡಸು. ಆ್ಯಂಡ್ ಶಿವನಲ್ಲೇ ಪಾರ್ವತಿನೂ ಕಾಣ್ಬೋದು, ಅರ್ಧನಾರೀಶ್ವರ. ಸೊ ಶಿವನನ್ನೇ ನಾವು ಎಕ್ಸೆಪ್ಟ್ ಮಾಡಬೇಕಾದ್ರೆ, ಒಬ್ಬ ಅರ್ಧನಾರೀಶ್ವರ ಸ್ವರೂಪದಲ್ಲಿ ನಾವು ಎಕ್ಸೆಪ್ಟ್ ಮಾಡಬೇಕಾದ್ರೆ, ಒಂದು ವೇಳೆ ಕಲಾವಿದರಂಗೆ ಆದರೂ ಕೂಡ ಅದ್ರಲ್ಲಿ ಏನು ತಪ್ಪಿದೆ? ತಪ್ಪಿಲ್ಲ. ಆದರೆ ಅದು ನಾಟ್ಯದಿಂದ ಅಂತ ಹೇಳಬಾರದು ಅನ್ನೋದು ಮೊದಲನೇ ನನ್ನ ಒಂದು ಉದ್ದೇಶ ಇತ್ತು. ಇನ್ನೊಂದೇನು ಅಂದರೆ, ಹೆಚ್ಚಾಗಿ ಬಹಳಷ್ಟು ಹುಡುಗರು ಬಹಳ ಭಯ ಪಡ್ತಾರೆ ಹೇಳಕ್ಕೆ ಅವ್ರ ಅಪ್ಪ ಅಮ್ಮನಿಗೆ, ನಾವು ಕಲಿಬೇಕು ನಾಟ್ಯವನ್ನ ಅಂತ. ಯಾಕಂದ್ರೆ ಅದು ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಹುಡುಗರು ಅಂದ್ರೆ ಸ್ಪೋರ್ಟ್ಸ್ ಮಾಡಬೇಕು, ಹುಡುಗಿರಂದ್ರೆ ಈ ಥರ ನಾಟ್ಯವನ್ನ ಕಲಿಬೇಕು, ಸಂಗೀತ ಕಲಿಬೇಕು, ಈ ಥರ ಒಂದು ಆಗ್ಬಿಟ್ಟಿದೆ. ಬಹಳಷ್ಟು ಹುಡುಗರು ಇವಾಗ ಓಪನ್ ಆಗಿ ಬರ್ತಾ ಇದ್ದಾರೆ, ನಾವು ಕಲಿಬೇಕು, ನಾವು ಟ್ರೈ ಮಾಡ್ತೀವಿ, ನಾವು ಕಲಿಬೇಕು ಅಂತ ಬರ್ತಾ ಇದ್ದಾರೆ. ಸೊ ಆ ಉತ್ಸಾಹವನ್ನ ನೋಡಿ ಈ ಥರ ಒಂದು ಮಾಡಿದ್ರೆ ಇನ್ನೂ ಅವ್ರಿಗೆ ಇನ್ಸ್ಪಿರೇಷನ್ ಆಗಲಿ ಅಂತ ಈ ಥರ ಒಂದು ಕಾರ್ಯಕ್ರಮವನ್ನು ನಾನು ಮಾಡಿದ್ದೀನಿ. ಅವರು ಅಂದರೆ ಏನಾಗತ್ತೆ ಅಂದರೆ, ಒಂದು ಅವರಲ್ಲಿ ಇರುವಂತಹ ಒಂದು ಒಳಗಿನ ಒಂದು ಉತ್ಸಾಹ ಇವತ್ತು ಹೊರಗಡೆ ಕಾಣ್ತು ವೇದಿಕೆ ಮೇಲೆ. ಇನ್ನೊಂದೇನು ಅಂದರೆ, it's all about, I don't how to
ಅಂದ್ರೆ ಈಗ ನೋಡಿ ಪ್ರತಿಯೊಬ್ಬ.
ಸರ್, ಫ್ಯೂಚರ್ ತುಂಬ ಚೆನ್ನಾಗಿದೆ. ತುಂಬ ಜನ ಅನ್ಕೊಂತಾರೆ, ಇದನ್ನು ಮಾಡಿದ್ರೆ ಏನು ಸಿಗತ್ತೆ ನಿಮಗೆ, ಇದರಿಂದ ಏನು ಸಿಗತ್ತೆ ನಿಮಗೆ ಅಂತ. ಅಂದರೆ ಅವ್ರಿಗೆ ಗೊತ್ತಿಲ್ಲ, ಅಷ್ಟೊಂದು ಸಾವಿರ ವರ್ಷ ಬದ್ಕೊಂಡು ಬಂದಿದೆ ಈ ಕಲೆ ಅಂದರೆ ಏನು ಸಿಗತ್ತೆ ಅಂತ ಕೇಳಿದ್ರೆ ನಾವೇನು ಹೇಳೋಕ್ಕಾಗಲ್ಲ. ಅಂದರೆ the future is excellent. ಇದನ್ನು ನಂಬ್ಕೊಂಡು ಬಂದರೆ, ಕರೆಕ್ಟ್ ಆದ ಗೈಡೆನ್ಸ್ ಇದ್ದರೆ ಇದ್ರಲ್ಲಿ ಚೆನ್ನಾಗಿ ಬದುಕ್ಬೋದು, ಬಾಳ್ಬೋದು, ಚೆನ್ನಾಗಿ ಮುಂದೆ ಬರ್ಬೋದು. ಇದಕ್ಕೆಲ್ಲ ನಾವು ಮೂರು ಜನನೂ ಉದಾಹರಣೆ. ಯಾಕಂದರೆ ನಾನು ಕೂಡ ಒಬ್ಬ ಡಾಕ್ಟ್ರ್ ಓದಿ ಡಾಕ್ಟರ್ ಪದವಿಯನ್ನು ಪಡ್ಕೊಂಡು ಈ ಫೀಲ್ಡಿಗೆ ಬಂದೆ ನಾನು. ಸೊ ನಂಬಿಕೆ ಇರಬೇಕು, ಒಳ್ಳೆ ಗುರುಗಳಿರಬೇಕು, ಅವರ ಗೈಡೆನ್ಸ್ ಇರಬೇಕು. ಅದಿದ್ದರೆ ಫ್ಯೂಚರ್ ಫ್ಯಾಂಟಾಸ್ಟಿಕ್ ಆಗಿದೆ. ಫೈನಾನ್ಷಿಯಲ್ ಸ್ಟೆಬಿಲಿಟಿನೂ ಸಿಗುತ್ತೆ ನಿಮಗೆ, ಹೆಸರು ಸಿಗುತ್ತೆ, ಆನಂದ ಸಿಗುತ್ತೆ, ಬೇರೆ ಬೇರೆ ದೇಶಗಳಿಗೆ ಹೋಗೋ ತೃಪ್ತಿ ಸಿಗುತ್ತೆ, ಎಲ್ಲ ಸಿಗುತ್ತೆ. ಕಲಾವಿದರು ಇದ್ದಾರೆ, ನೃತ್ಯೋತ್ಸವಗಳನ್ನ ಮಾಡಿದ್ದಾರೆ. ಅಂದರೆ ನಮ್ಮ ಶಿವಪ್ರಿಯಾದ ವತಿಯಿಂದ ಈ ಥರ ಒಂದು ಕಾರ್ಯಕ್ರಮವನ್ನು ನಾವು ಮೊದಲನೇ ಸಲ ಮಾಡ್ತಾ ಇದ್ದೀವಿ. ಇಷ್ಟೊಂದು ಪುರುಷ ನರ್ತಕರನ್ನ ಒಟ್ಟಿಗೆ ತಂದು ಉತ್ತಮ ಗುರುಗಳ ಜೊತೆ ಒಟ್ಟಿಗೆ ತಂದು ಮಾಡ್ತಿರೋದು ಒಂದು ಮೊದಲನೇ ಬಾರಿ ಶಿವಪ್ರಿಯಾದಲ್ಲಿ. ಸೊ ನಾವು ಸಕ್ಸಸ್ಫುಲ್ ಅಂತ we very happy.
June 7.
ಕಲಾವಿದರು ಇದ್ದಾರೆ, ನೃತ್ಯೋತ್ಸವಗಳನ್ನ ಮಾಡಿದ್ದಾರೆ. ಅಂದರೆ ನಮ್ಮ ಶಿವಪ್ರಿಯಾದ ವತಿಯಿಂದ ಈ ಥರ ಒಂದು ಕಾರ್ಯಕ್ರಮವನ್ನು ನಾವು ಮೊದಲನೇ ಸಲ ಮಾಡ್ತಾ ಇದ್ದೀವಿ. ಇಷ್ಟೊಂದು ಪುರುಷ ನರ್ತಕರನ್ನ ಒಟ್ಟಿಗೆ ತಂದು ಉತ್ತಮ ಗುರುಗಳ ಜೊತೆ ಒಟ್ಟಿಗೆ ತಂದು ಮಾಡ್ತಿರೋದು ಒಂದು ಮೊದಲನೇ ಬಾರಿ ಶಿವಪ್ರಿಯಾದಲ್ಲಿ. ಸೊ ನಾವು ಸಕ್ಸಸ್ಫುಲ್ ಅಂತ we very happy.
June 7.
ತಾರೀಕು ಸೇವಾ ಸದನದಲ್ಲಿ ಲಾಸ್ಯ ಪುರುಷ ಅಂತ ಒಂದು ನೃತ್ಯೋತ್ಸವ ನಡೀತಾ ಇದೆ. ಅಲ್ಲಿ ನಾಲ್ಕು ಈ ಕ್ಷೇತ್ರದಲ್ಲಿ, ಅಂದರೆ ಬರೀ ಕಲೆ ಅಲ್ಲ, ಎಲ್ಲ ಕ್ಷೇತ್ರದಲ್ಲೂ ಸೇವೆ ಮಾಡಿರುವಂತಹ ಕಲಾವಿದರಿಗೆ, ಜನರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಅದ್ರಲ್ಲಿ ನನಗೂ ಸನ್ಮಾನ ಸಿಗ್ತಾ ಇದೆ. ಜೊತೆಗೆ ಅವತ್ತು ಕಲ್ಚರಲ್ ಪ್ರೋಗ್ರಾಮು ಇದೆ, ನಾಟ್ಯನೂ ಇದೆ.
So what about the
Kathak ಮತ್ತು ಕೂಚಿಪುಡಿ ನಾಟ್ಯ ಇದೆ. Tickets you can Book My ಶೋಲ್ available ಇದೆ, ಲಾಸ್ಯ ಪುರುಷೋತ್ಸವ ಅಂತ. ಆ್ಯಂಡ್ ಅದಕ್ಕೆ tickets are priced at ₹300. And Seva Sadan ಒಂದು, it's a small auditorium, ಒಂದು 250 ಕೆಪಾಸಿಟಿ ಇದೆ. ಸೊ ಟಿಕೆಟ್ಸ್ ಹಿಂಗೆ ಹೋಗ್ಬಿಡುತ್ತೆ, ಆ್ಯಕ್ಚುಲಿ ಹೋಗ್ಬಿಟ್ಟಿದೆ, but we are trying to make it a housefull. So ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಬೇಕು. ಜೂನ್ 7, ಸೇವಾ ಸದನ್, ಮಲ್ಲೇಶ್ವರ.
ಕಲಾವಿದ ಅಂತಂದ್ರೆ ನಟನೆ ಮಾಡುವಾಗ ಅವನು ಪುರುಷ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಆ ಪಾತ್ರವನ್ನ ಆಧರಿಸಿ ಆ ಒಂದು ಪರಕಾಯ ಪ್ರವೇಶ ಅಂತ ನಾವು ಹೇಳ್ತೀವಿ. ಅಲ್ಲಿ ನಮ್ಮ ಶರೀರ ಏನೇ ಆಗಿರಬಹುದು, ಆದ್ರೆ ಆ ಪಾತ್ರ ಮುಖ್ಯ ಆಗತ್ತೆ. ಅದಕ್ಕೆ ಎಷ್ಟೋ ವರ್ಷಗಳ ಸಾಧನೆ ಅದ್ರ ಹಿಂದೆ. ಈಗ ನೀವು ನೋಡ್ತಿರಲ್ಲ ಶ್ರಮ, ಅದೇನು 10 ನಿಮಿಷ ನೋಡ್ತಿರೋ, 20 ನಿಮಿಷ ನೋಡ್ತಿರೋ, ಅದ್ರ ಹಿಂದೆ 10 ವರ್ಷ 20 ವರ್ಷ ಶ್ರಮ ಇರುತ್ತೆ. ಆ ಶ್ರಮದಲ್ಲಿ ನಾವು ಆ ದೇವಿ ಅಂದ್ರೆ ಶಿವ ಹಾಗೂ ಪಾರ್ವತಿ ಇಬ್ಬರನ್ನ ಹೋಲಿಸ್ಕೊಂಡು ಅವ್ರು ಯಾವಾಗ ಅವಶ್ಯಕತೆ ಇರುತ್ತೋ ಅವ್ರನ್ನ ಹೊರಗಡೆ ತಗೊಂಬಂದು ಸ್ಟೇಜ್ ಮೇಲೆ ಒಬ್ಬ ಕಲಾವಿದನಾಗಿ ತೋರಿಸೋ ಶಕ್ತಿ ಇರುತ್ತೆ. ಸ್ಟೇಜಿನ ಹೊರಗಡೆ ನಾವು ಪುರುಷರಾದ್ರೂ ಕೂಡ ನಾನು ಹೇಳಿದ ಹಾಗೇನೆ ಅವನಲ್ಲಿ ಅವಳು, ಅವಳನ್ನೇ ಅವನು ಇರ್ಲೇ ಇರ್ತಾರೆ, ಎಲ್ಲದರಲ್ಲೂ ಇರ್ತಾರೆ. ಅದು ತೋರಿಸೋ ಅವಕಾಶ ಬಂದಾಗ ಸಮಾಜದಲ್ಲಿ ಇಬ್ಬರ ಅವಶ್ಯಕತೆ ಇರೋದ್ರಿಂದ ಸರಿಸಮಾನತೆ ಒಂದೇ ಶರೀರದಲ್ಲಿ ತೋರಿಸುವಂತ ಅದ್ಭುತ ಅದೃಷ್ಟ ನಮ್ಮ ಪುರುಷರಿಗೂ ಸಂದಿದೆ. ನಾನು ಹೇಳಿದಾಗೆ ಕೂಚಿಪುಡಿ ಒಂದು ಪುರುಷರ ನೃತ್ಯ ಆಗಿತ್ತು, ಈಗ ಎಷ್ಟು ವಿರಳ ಆಗೋಗ್ಬಿಟ್ಟಿದ್ದಾರೆ ಗಂಡ್ಮಕ್ಳು, ನೋಡೋದೇ ಕಂಡ ತುಂಬಾ ತುಂಬಾ ಕಡಿಮೆ ಆಗಿದೆ. ಹಾಗಾಗಿ ಆ ಒಂದು ಮೆರುಗನ್ನ, ಆ ಒಂದು ಬೆಳಕನ್ನ, ಆ ಒಂದು ತಾರೆಗಳನ್ನ ಮತ್ತೆ ತಿರುಗಿ ಈ ಕಲೆಗೆ ಜೋಡಿಸ್ಬೇಕು, ಮತ್ತೆ ಸುಮಾರು ಜನ ಪುರುಷ ನೃತ್ಯಪಟುಗಳನ್ನ ಇದ್ರಲ್ಲಿ ತಗೊಂಡ್ಬರ್ಬೇಕು ಅನ್ನೋ ಒಂದು ಅದ್ಭುತ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿದೆ. ನೀವು ಮೀಡಿಯಾದವರೆಲ್ಲನೂ ಇದಕ್ಕೆ ಸಹಕಾರ ಕೊಟ್ಟಿದ್ದೀರಾ. ಇದರಿಂದ ಬಹುಶಃ ಇನ್ನೂ ಸುಮಾರು ಜನ ಗಂಡು ಹುಡುಗರು ಎಲ್ಲ ಕಡೆಯಿಂದ ನೋಡಿ ಇದರ ಕೊಟ್ಟೆ ಪ್ರೇರಣೆ ತಗೊಂಡು ಮತ್ತೆ ಅವರು ನೃತ್ಯ ಎಲ್ಲೇ ಇರಲಿ, ಅವರು ಯಾವುದೇ ಊರಲ್ಲಿ ಇರಲಿ, ಅವ್ರು ನೃತ್ಯ ಕಲೀಲಿ, ಸಂಗೀತ ಕಲೀಲಿ, ಈ ಕ್ಷೇತ್ರಕ್ಕೆ ಬರಲಿ, ಈ ಕ್ಷೇತ್ರದ ಶಿವನ ಆಶೀರ್ವಾದ ಪಡ್ಕೊಂಡು ಮತ್ತೆ ಶಿವನ ಒಂದು ರೂಪವನ್ನ ಅನುಭವಿಸುವ ಅದೃಷ್ಟ, ಕೃಷ್ಣನನ್ನ ಅನುಭವಿಸುವ ಅದೃಷ್ಟ ನಮಗೆ ಹೇಗೆ ಸಿಕ್ಕಿದೆಯೋ ಎಲ್ಲರಿಗೂ ಸಿಗಬೇಕು ಅಂತ ಹೇಳಿ.
Totally how many dancer was there, sir, here?
Today were about 36.
Dr. Sanjay Shantaram has been inspiring us through his wonderful dedication and his creative passion towards Bharatanatyam and Kuchipudi. This piece today is a favorite of most of the Bharatanatyam dancers. Swami Nananda Nadimi. I bow down to you as a Bhakta, O Lord Nataraja. So apt for every dancer. This Varnam is generally done by a soloist, and I have also seen quite a few group choreographies. But this one was something amazing. I'm sure you'll agree the stage was a little too small for all of them. But each one of them, you could see their sincerity towards their guru, imbibing what he has taught them and executing the way he wants and the way he is visualizing. Hats off to each one of the students here.
Most dance forms did not allow women on stage. The men dressed as women would do their dance in female roles or whatever. And then suddenly over the years, we had women taking over, even in Kathakali, where they joined and they did the various veshams in Kathakali. Today, I don't know why they're going out of their way to say, we are the men who are dancing. They were always the men who were dancing. Quite honestly. The good thing is that we're seeing so many more of them, of all shapes and sizes, and that's just wonderful. When I walked in, they were rehearsing, and it came as a bit of a culture shock to me to see so many boys and men on stage dancing Bharatanatyam together. It was really lovely. You all have done a superb job. You are obviously a guru with a tremendous dedication. That's what he's doing. It's so obvious, it's so obvious. And I think that love for the dance has permeated into each and every student of yours. You know, each one wants to be the best. So it was very obvious, and I think we as the audience, those who have come here to see them dance, have been very fortunate to have beheld something so beautiful. Thank you again for inviting.